Hi friends, welcome to Usha Fun Foods. ನಾನಿವತ್ತು ಒಂಥರ paratha ಮಾಡೋದನ್ನು ತೋರಿಸ್ತಾ ಇದ್ದೀನಿ. ತುಂಬ ಈಸಿ. ಅದಕ್ಕೆ ಗೋಧಿ ಹಿಟ್ಟನ್ನು ಇಷ್ಟು ಮೆತ್ತಗೆ ಕಲಸಿಟ್ಕೊಂಡಿದ್ದೀನಿ. ಒಂದು ತಾಸು ಬಿಟ್ಟಿದ್ದೀನಿ ಕಲಸಿ. ಸ್ವಲ್ಪ kasoorimethiಯನ್ನು ತೆಗೆದಿಟ್ಕೊಂಡಿದ್ದೀನಿ. ಸ್ವಲ್ಪ ಚಾಟ್ ಮಸಾಲ ಹಾಕ್ಕೋತೀನಿ. ಸ್ವಲ್ಪ ಅಚ್ಕಾರದ ಪುಡಿನ ಹಾಕಿ ಕಸೂರಿ ಇದು kasoorimethi, ಆಮೇಲೆ ಇನ್ನೊಂದು ಬೌಲಲ್ಲಿ ಚಾಟ್ ಮಸಾಲ ಮತ್ತು ಅಚ್ಕಾರದ ಪುಡಿಯನ್ನು ಹಾಕಿ ಕಲಸಿಟ್ಕೋಬೇಕು. ಇದು ಹೋಳಿಗೆ ಪೇಪರನ್ನು ತಗೊಂಡಿದ್ದೀನಿ. ಇದು ಎಲ್ಲದಕ್ಕೂ ಚೆನ್ನಾಗಾಗುತ್ತೆ. Paratha ಮಾಡೋಕ್ಕೆ, ತಾಳಿಪಟ್ಟು ಮಾಡೋಕ್ಕೆ, ಚಪಾತಿ ಲಟ್ಸೋಕ್ಕೆ, ಹೋಳಿಗೆ ಮಾಡೋಕ್ಕಂತೂ ಅಷ್ಟು ಚೆನ್ನಾಗಾಗುತ್ತೆ ಫ್ರೆಂಡ್ಸ್. ಕಲಸಿಟ್ಕೊಂಡಿರೋ ಗೋಧಿ ಹಿಟ್ಟನ್ನು ಒಂದು ಸ್ವಲ್ಪ ತಗೊಂಡಿದ್ದೀನಿ. ಇದನ್ನು ಸ್ವಲ್ಪ ಅಗಲ ಮಾಡಿಕೊಂಡು ಇದಕ್ಕೆ ಸ್ವಲ್ಪ ತುಪ್ಪ ಹಾಕ್ಕೊಂಡಿದ್ದೀನಿ. ಇದನ್ನು ಎಲ್ಲ ಕಡೆ ಸ್ಪ್ರೆಡ್ ಮಾಡಿಕೊಂಡು ಇದಕ್ಕೆ ಕಲಸಿಟ್ಕೊಂಡಿರೋ ಚಾಟ್ ಮಸಾಲ ಮತ್ತು ಖಾರದ ಪುಡಿ ಇತ್ತಲ್ಲ, ಅದನ್ನು ಸ್ವಲ್ಪ ಹಾಕಬೇಕು. ಇದಕ್ಕೆ kasoorimethiನ ಸ್ಪ್ರೆಡ್ ಮಾಡ್ಕೋಬೇಕು. ಸ್ವಲ್ಪ ಬೆಂದ ಮೇಲೆ ಉಲ್ಟಾ ಹಾಕ್ಕೊಂಡು ತುಪ್ಪ ಹಚ್ಚಬೇಕು ಇದಕ್ಕೆ. ಇದು ಮಾಮೂಲಿ ಚಪಾತಿ ತಿಂದು ತಿಂದು ಬೇಜಾರಾಗಿದ್ದರೆ ಈಸಿಯಾಗಿ ಈ ಥರ ಮಕ್ಕಳಿಗೆ ಡಬ್ಬಿಗೆ, ಆಫೀಸಿಗೆ ತೊಗೊಂಡೋಗೋಕ್ಕೆ ಎಲ್ಲ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ತುಂಬ ರುಚಿಯಾಗೂ ಇರುತ್ತೆ, ಬೇಗನೂ ಆಗುತ್ತೆ. ಬೆಣ್ಣೆ ಹಚ್ಚಿ ಬೇಯಿಸಿದ್ರೂ ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ನೋಡಿ ಫ್ರೆಂಡ್ಸ್, ನೀವು ಮಾಡಿ ನೋಡಿ.
ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನೀವು ಈ ಥರ ಮಾಡಿ ನೋಡಿ. ಕೆಚಪ್ ಜೊತೆನೂ ಚೆನ್ನಾಗಿರುತ್ತೆ, ಬೆಣ್ಣೆ ಜೊತೆ, ಚಟ್ನಿ ಜೊತೆ ಎಲ್ಲ ತಿನ್ಬೋದು. ಚಟ್ನಿ ಪುಡಿನೂ ಚೆನ್ನಾಗಿರುತ್ತೆ. Thank you for watching. Bye bye. ಬಿಸಿ ಬಿಸಿ ಇದೆ ಫ್ರೆಂಡ್ಸ್.